ದೀಪಾವಳಿ ಮಲೆನಾಡಿನ ಜನರಿಗೆ ದೊಡ್ಡ ಹಬ್ಬ. ಕತ್ತಲಿನಿಂದ ಬೆಳಕಿಗೆ ಕರೆದೊಯ್ಯುವ ಈ ಹಬ್ಬವನ್ನು ಶಿವಮೊಗ್ಗ ಜಿಲ್ಲೆಯಲ್ಲಿ ಪ್ರತಿ ವರ್ಷ ಐದು ದಿನಗಳ ಕಾಲ ಅಂಟಿಗೆ ಪಿಂಟಿಗೆ ಎಂದು ವಿಶೇಷವಾಗಿ ಆಚರಿಸಲಾಗುತ್ತದೆ. ಕರ್ನಾಟಕ ಜಾನಪದ ಪರಿಷತ್, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್, ಸಾಂಸ್ಕೃತಿಕ ವೇದಿಕೆ ಹಾಗೂ ಆದಿಚುಂಚನಗಿರಿ ಮಹಾಸಂಸ್ಥಾನದ ಸಹಯೋಗದಲ್ಲಿ ದೀಪಾವಳಿಯ ವಿಶೇಷವಾದ ಅಂಟಿಗೆ ಪಂಟಿಗೆಗೆ ಆದಿಚುಂಚನಗಿರಿ ಮಹಾಸಂಸ್ಥಾನದ ಶಾಖಾ ಮಠದ ನಾದಾನಂದ ಸ್ವಾಮೀಜಿ ದೀಪ ಬೆಳಗುವ ಮೂಲಕ ಚಾಲನೆ ನೀಡಿದರು.
ದೀಪಾವಳಿಯ ಸಮಯದಲ್ಲಿ ಹೆಚ್ಚಿನ
ಬಳಿಕ ನಾದಾನಂದ ಸ್ವಾಮೀಜಿ ಸಾಂಪ್ರದಾಯಿಕ ಆಚರಣೆ ಆರಾಧನೆಗಳನ್ನು ಉಳಿಸಿಕೊಳ್ಳುವ ಮೂಲಕ ಯುವ ಜನರಿಗೆ ತಲುಪಿಸುವ ಇಂತಹ ಸಾಂಘಿಕ ಪ್ರಯತ್ನಗಳು ನಿರಂತರವಾಗಿ ಮುಂದುವರಿಯಬೇಕು. ಅಜ್ಞಾನದ ಅಂಧಕಾರವನ್ನು ಕಳೆದು ಜ್ಞಾನದ ಜ್ಯೋತಿಯನ್ನು ಹಚ್ಚುವ ಇಂತಹ ಕಲೆಗಳು ಮುಂದುವರಿಯಬೇಕು ಎಂದರು.
ಈ ದಿನದಲ್ಲಿ ವಿಶೇಷ ದೀಪದಿಂದ ದೀಪವನ್ನು ಹಚ್ಚುವ ಮೂಲಕ ಕತ್ತಲೆಯಾದ ಮನೆಗೆ ಬೆಳಕನ್ನು ಕೊಡುವುದು, ಅಜ್ಞಾನದಲ್ಲಿ ಬಿದ್ದಿರುವಂತಹ ನರರಿಗೆ ಜ್ಞಾನದ ಜ್ಯೋತಿಯನ್ನ ಹೊತ್ತಿಸುವ ಮೂಲಕ ಈ ಅಂಟಿಗೆ ಪಂಟಿಗೆ ಕಾರ್ಯಕ್ರಮ ಉದ್ಘಾಟನೆಯಾಗಿದೆ.
ಕರ್ನಾಟಕ ಜಾನಪದ ಪರಿಷತ್ ಜಿಲ್ಲಾಧ್ಯಕ್ಷ ಡಿ ಮಂಜುನಾಥ್ ಹೊಸ ತಲೆಮಾರಿಗೆ ಮಲೆನಾಡಿನ ವಿಶಿಷ್ಟ ಕಲೆಯಾದ ಅಂಟಿಗೆ ಪಂಟಿಕೆಯನ್ನು ತಲುಪಿಸುವ ಪ್ರಯತ್ನ ಮಾಡಲಾಗುತ್ತಿದೆ. ಪ್ರತಿ ವರ್ಷ ತೀರ್ಥಹಳ್ಳಿ, ಸಾಗರ, ಭದ್ರಾವತಿ, ಶಿವಮೊಗ್ಗ ಮೊದಲಾದ ಕಡೆಗಳಲ್ಲಿ ಅಂಟಿಗೆ ಪಂಟಿಕೆ ಕಾರ್ಯಕ್ರಮ ಆಯೋಜಿಸಲಾಗುತ್ತಿದೆ ಎಂದು ಹೇಳಿದರು.
ಸೊರಬ, ಸಾಗರ ಹೀಗೆ ಎಲ್ಲ ಕಡೆಗಳಲ್ಲಿ ಇವತ್ತು, ನಾಳೆ, ನಾಡಿದ್ದು ಈ ಒಂದು ಅಂಟಿಗೆ ಪಂಟಿಗೆ ಸಂಭ್ರಮವನ್ನು ದೀಪಾವಳಿಯ ಪ್ರಯುಕ್ತ ಆಚರಣೆ ಮಾಡ್ತಾ ಇದ್ದೇವೆ.
ಕಲಾವಿದ ಹರೀಶ್ ಮಲೆನಾಡಿನ ಜಾನಪದ ಕಲೆಯನ್ನು ಯುವ ಸಮುದಾಯಕ್ಕೆ ಪರಿಚಯಿಸುವ ಕೆಲಸ ಮಾಡಲಾಗುತ್ತಿದೆ. ದಾರಿ ಪದ, ತುಳಸಿ ಪದ, ಎಣ್ಣೆ ಹಾಕುವ ಪದ ಸೇರಿದಂತೆ ವಿವಿಧ ವಿಶಿಷ್ಟ ಪದಗಳನ್ನು ಗುಂಪು ಗುಂಪಾಗಿ ಹಾಡುವ ಮೂಲಕ ಮನೆ ಮನೆಗಳಿಗೆ ತೆರಳಿ ಜ್ಯೋತಿ ಹೊತ್ತಿಸಿ ಬೆಳಕು ನೀಡುವ ವಿಶಿಷ್ಟ ಕಾರ್ಯಕ್ರಮ ಇದಾಗಿದೆ ಎಂದು ತಿಳಿಸಿದರು.
ಕಲೆಯನ್ನು ಉಳಿಸಲಿಕ್ಕೋಸ್ಕರ ಇವತ್ತಿನ ಯುವಜನರು ಕೂಡ ಇದನ್ನು ತಿಳ್ಕೊಂಡು ಅವರು ಕೂಡ ಮುಂದಿನ ದಿನಗಳಲ್ಲಿ ಈ ಒಂದು ಕಲೆಯನ್ನು ಮುಂದುವರ್ಸ್ಕೊಂಡು ಹೋಗಬೇಕು.
ಮತ್ತೊಬ್ಬ ಕಲಾವಿದ ಲಿಂಗಪ್ಪ ಕಳೆದ ಹಲವಾರು ವರ್ಷಗಳಿಂದ ಅಂಟಿಗೆ ಪಂಟಿಕೆ ಕಲೆಯನ್ನು ಉಳಿಸಿ ಬೆಳೆಸುವ ಪ್ರಾಮಾಣಿಕ ಪ್ರಯತ್ನ ಮಾಡಲಾಗುತ್ತಿದೆ. ಬಹು ಮಾಧ್ಯಮಗಳ ಭರಾಟೆಯಲ್ಲಿ ಜಾನಪದ ಕಲೆಗಳು ದೂರ ಸರಿಯುತ್ತಿದ್ದು ಅವುಗಳನ್ನು ಉಳಿಸಿ ಬೆಳೆಸುವ ಪ್ರಯತ್ನ ನಡೆಯುತ್ತಿದೆ ಎಂದರು.
ಬೆಳಕು ನಮ್ಮ ಕಷ್ಟ ನಷ್ಟಗಳು ಪರಿಹಾರ ಆಗ್ತವೆ ಅಂತೇಳಿ ನಮ್ಮ ಹಿಂದಿನ ಇಂದಲೂ ನಮ್ಮ ಪೂರ್ವಜರಿಂದ ನಾವು ಒಂದು ವಾಡಿಕೆ ಇದೆ. ಈ ಅಂಟಿಗೆ ಪಿಂಟಿಗೆ ಕಲೆ ಉಳಿಬೇಕು ಅಂತೇಳಿ ನಾವೀಗ ಶಿವಮೊಗ್ಗ ಜಿಲ್ಲಾದ್ಯಂತ ಎಲ್ಲ ಕಡೆ ಹೊರಟು ಈ ಕಾರ್ಯಕ್ರಮವನ್ನು ಕೊಡ್ತಾ ಇದ್ದೇವೆ.
ಮತ್ತೋರ್ವ ಕಲಾವಿದ ಯೋಗೇಂದ್ರ ಹೊಸಕೇರಿ, ಕಳೆದ ನಲವತ್ತು ವರ್ಷಗಳಿಂದ ಅಂಟಿಗೆ ಪಂಟಿಕೆ ಕಲೆಯನ್ನು ಉಳಿಸಿಕೊಂಡು ಬರಲಾಗುತ್ತಿದೆ. ಮನೆ ಮನೆಗೆ ದೀಪವನ್ನು ಒಯ್ದು ಸಾಂಪ್ರದಾಯಿಕ ಹಾಡುಗಳನ್ನು ಹಾಡಿ ಕಲೆಯನ್ನು ಉಳಿಸುವ ಪ್ರಯತ್ನ ಇದಾಗಿದೆ ಎಂದರು.
ಮನೆಯ ತುಳಸಿ ಇರುತ್ತದೆ, ತುಳಸಿಯಿಂದನೂ ಹಾಡು ಹೇಳುತ್ತಾ ಒಂದೊಂದು ಪದವಾಗಿ ಮನೆ ದ್ವಾರ ಬಾಗಿಲಿಗೆ ಬರುತ್ತೇವೆ. ದ್ವಾರ ಬಾಗಿಲಿನಲ್ಲಿ ಹಾಡು ಹೇಳಿಬಿಟ್ಟು ಮನೆ ಬಾಗಿಲು ಮಾಡಿದವ್ರದ್ದು ಹೆಸರು ಬಂತು, ಆಚಾರ್ಯರು ಬಂತು, ಮನೆಯವ್ರದ್ದು ಎಲ್ಲರೂ ಬರುತ್ತಾ ಆ ಹಾಡಿನ ಮುಖಾಂತರ ಮುಂದೆ ಹೋಗುತ್ತಾ ಇದ್ದೇವೆ.
ಕಲಾವಿದೆ ಸರಿತಾ ಗುರುಮೂರ್ತಿ, ಬೆಳಕಿನ ಹಬ್ಬ ದೀಪಾವಳಿಯಿಂದ ಮನೆ ಮನಕ್ಕೆ ಬೆಳಕು ಮೂಡಲಿ ಎಂಬುದು ಅಂಟಿಗೆ ಪಂಟಿಕೆಯ ಉದ್ದೇಶ. ಮಲೆನಾಡಿನಲ್ಲಿ ಈ ಆಚರಣೆ ಹೆಚ್ಚು ಪ್ರಚಲಿತವಾಗಿದೆ. ಹಿರಿಯರು ದೀಪ ಹಿಡಿದು ಮನೆ ಮನೆಗೆ ಬರುತ್ತಾರೆ. ಅವರನ್ನು ಸ್ವಾಗತಿಸಿ ಮನೆಯ ನಂದಾದೀಪಕ್ಕೆ ಜ್ಯೋತಿ ಹೊತ್ತಿಸಿಕೊಂಡು ಮನೆ ಬೆಳಗಿಸುವ ಪದ್ಧತಿ ಇದಾಗಿದೆ ಎಂದು ಮಾಹಿತಿ ನೀಡಿದರು.
ದೀಪಾವಳಿಯನ್ನು ಆಚರಿಸ್ತಿದ್ವಿ. ಈಗ ಅದನ್ನು ಅದು ಅದನ್ನೇ ಕೆಲವೊಬ್ಬರು ಆಧುನಿಕತೆಯನ್ನಾಗಿ ಮಾಡಿಕೊಂಡು ಹಳ್ಳಿ ಈಗ ನಗರ ಪ್ರದೇಶಗಳಲ್ಲೂ ಈ ರೀತಿ ದೀಪಗಳನ್ನು ಹಬ್ಬ ಹಾಡು ಹಾಡುಗಳನ್ನು ಹಾಡಿಕೊಂಡು ಗುಂಪು ಕಟ್ಟಿಕೊಂಡು ಮನೆ ಮನೆಗೆ ಜನಗಳು ಬಂದು ಅಲ್ಲಿ ಅವ್ರ ಮನೆಯ ಆತಿಥ್ಯಗಳನ್ನು ಸ್ವೀಕರಿಸಿ ದೀಪಾವಳಿಯನ್ನು ಸಂಭ್ರಮದಿಂದ ಐದು ದಿನಗಳ ಕಾಲ ಆಚರಿಸ್ತಾರೆ.